ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. నేను మీ Aditya, A to Z vlogs A to G channel link. ಇವಾಗ ನಾನು ದರ್ಶನ ಮಾಡ್ತಾ ಇದ್ದು ಅಯ್ಯಪ್ಪನ ದೇವಸ್ಥಾನ. ಇದು ಮಲ್ಕಿ ಸುಂದರ್ ರಾಮ್ ಶೆಟ್ಟಿ ನಗರ್ ಅಯ್ಯಪ್ಪ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಅಂತ ಇದಿದೆ. ಇದು ದೇವಚಿಕ್ನಲ್ಲಿ ಬಸ್ ಸ್ಟಾಪ್ನಿಂಕ ಜಸ್ಟ್ 1 ಕಿಲೋಮೀಟರ್ ಬರುತ್ತೆ ನಿಮಗೆ. ಸಖತ್ತಾಗಿರುತ್ತೆ ಇದು ಟೆಂಪಲು. ಮುಂಚೆ ಪಾರ್ಕ್ ಇತ್ತು. ಸೊ ಅದು ಬಿಟ್ಟು ತುಂಬ ತುಂಬ ಕಲಾ ಇದೆ, ತುಂಬ ಭಾವ ವ್ಯಕ್ತ ಮಾಡ್ತಾ ಇದೆ ಇದು ಟೆಂಪಲ್ನಲ್ಲಿ. ಇದು ಜಸ್ಟ್ ನಾವು inside photo or video just capture ಮಾಡಬಾರ್ದು. ನೋಡಿ, ರೈಟ್ ಸೈಡ್ ಯೋಗ ಕ್ಲಾಸಸ್ ನಡ್ತಾ ಇದೆ. ಇದೆಲ್ಲ ಜಸ್ಟ್ ನಾವು ಔಟ್ಸೈಡು ಇದೆ ಅಲ್ವಾ? ಸೊ ಇದು ಸ್ವಾಮಿವಾರ ದೇವಸ್ಥಾನ. ಸೊ ಇನ್ಸೈಡು ಕಂಪ್ಲೀಟ್ಲಿ ರೆನೋವೇಷನ್ ನಡೀತಾ ಇದೆ ಇವಾಗ. ಇವಾಗ ಡೇಟು August 28, 2024. ನೋಡಿ, ಇದು ಧ್ವಜಸ್ತಂಭ ಎಲ್ಲ ಶಾಸ್ತ್ರೋಕ್ತವಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಒಳಗಡೆ ನೋಡಿ, ನಾನು ಜೂಮ್ ಮಾಡ್ತಾ ಇದೆ. ಅವರೇ ಅವರು ಅಯ್ಯಪ್ಪದು ಮೂಲ ಪ್ರತಿಮೆ ನೋಡ್ಕೋಬೋದು ನೀವು. ಜಸ್ಟ್ ಜೂಮ್ ತುಂಬ ದೂರ ನಿಂಕ ನಿಂತ್ಕೊಂಡು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದೆ. ಅದಕ್ಕೋಸ್ಕರನೇ ಇದು ವಿಡಿಯೋ ಸಖತ್ತಾಗಿ ಬರ್ತಾ ಇಲ್ಲ. ಮತ್ತು ನೀವು ಅವ್ರನ್ನ ನೋಡಬೇಕು, ಮುಕ್ತಿ ತಗೋಬೇಕು ಅಂದರೆ ಜಸ್ಟ್ ಇಲ್ಲಿ ಬರಬೇಕು. ಇದು ನೋಡಿ, ಧ್ವಜಸ್ತಂಭ ಎಲ್ಲ ಸಖತ್ತಾಗಿದೆ ರೀ. ಇದು ಏನಂದರೆ ನಿಮಗೂ ವಿಶೇಷವಾಗಿ ಅವರ ವಿಗ್ರಹ ಸೇಮ್ ಶಬರಿಮಲೈನಲ್ಲಿ ಯಾವ ಥರ ಇರುತ್ತೋ ಆ ಥರನೇ ಇತ್ತು ಅಂತ ಹೇಳ್ತಾ ಇತ್ತು. ನಾನು ಬಹಳ ತುಂಬ ಸಲ ನಾನು ವಿಸಿಟ್ ಮಾಡಿದೆ ಈ ದೇವಸ್ಥಾನಕ್ಕೆ. ಇದು ರೌಂಡು. ಸೊ ಆಗಿದ್ಮೇಲೆ ಸ್ವಲ್ಪ ರೈಟ್ ಸೈಡೂ ಸೇವಾ ಕೌಂಟ್ರ್ ಇತ್ತು. ಸೊ ಆ ಥರನೇ ಇದಾಗ್ತಾ ಇದೆ. ಒಂದು ನಿಮಿಷ. ಸೊ ಅದೇ ನಾನು ಹೇಳ್ತಾ ಇತ್ತು. ಸೊ ಈ ಥರ ಟೆಂಪಲ್ ಈ ಪಕ್ಕದಲ್ಲಿ ಅಟ್ಲೀಸ್ಟ್ BTM Silk Board ಹೋಗಿದೆ ನಾನು, ಎಲ್ಲ ಕಡೆ ಹೋಗಿದೆ ನಾನು, ಈ ಥರ ಸಿಗ್ತಾನೆ ಇಲ್ಲ. ಸ್ವಾಮಿ ಅವ್ರದ್ದು ಜಸ್ಟ್ ಮುಖ ನೋಡಿಕೊಂಡು ಏನೋ ಒಂಥರ ಭಾವ ಬರ್ತಾ ಇದೆ. ಅದು ಬಿಟ್ಟು ಜಸ್ಟ್ ಅವರನ್ನು ನೋಡಬೇಕು ಅಂದರೆ ಇದು ಫೋನ್ ಪರ್ಮಿಟ್ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಸೊ ದೇವಚಿಕ್ನಲ್ಲಿ ನಿಮ್ಗೆ ಜಸ್ಟ್ ಹಾಫ್ ಕಿಲೋಮೀಟ್ರ್ ಬರುತ್ತೆ ಅಷ್ಟೇ. ಖಂಡಿತ ನೀವು ಜಸ್ಟ್ ನಾವು ಬರಬೇಕು, ಖಂಡಿತ ಅವರನ್ನ ಅನುಗ್ರಹ ತಗೋಬೇಕು ಅಂದರೆ ಖಂಡಿತ ಇಲ್ಲ ಈ ಟೆಂಪಲ್ಗೆ ಬರಬೇಕು. ರಿಮೈನಿಂಗ್ ಡೀಟೇಲ್ಸ್ ನಾನು ಕೊಡ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಸ್ವಾಮಿ ಶರಣಮಯ್ಯಪ್ಪ. Thank you ಅಷ್ಟೇ. Thank you.
ಸೊ ನೋಡ್ರಿ, ಈ ಥರ ಇದೆ. ಧ್ವಜಸ್ತಂಭ ಎಲ್ಲ ಶಾಸ್ತ್ರೋಕ್ತವಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಚೆನ್ನಾಗಿರುತ್ತೆ ಈ ಪ್ಲೇಸ್ ಎಲ್ಲ. ಸೊ ಈ ಶಾಸ್ತ್ರೋಕ್ತವಾಗಿ ಕನ್ಸ್ಟ್ರಕ್ಟ್ ಆಗಿದೆ ಇದು. ಈ ಥರ ಇವಾಗ ರೆನೋವೇಷನ್ ವರ್ಕ್ ನಡೀತಾ ಇದೆ. ಮತ್ತು ಟೆಂಪಲ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಏನೋ ಪೂಜಾ ಎಲ್ಲ ಯಜ್ಞ ಯಾಗಾದಲು ಮಾಡ್ಕೋಬೇಕಂದ್ರೆ ಇಲ್ಲಿ ಬಂದ್ಕು ಮಾಡ್ತಾರೆ. ಸೊ ರೆನೋವೇಷನ್ ಆಗಿದ್ಮೇಲೆ ನಾನು ಅನದರ್ ವೀಡಿಯೋ ಜಸ್ಟ್ ನಾವು ಟೇಪ್ ಮಾಡ್ತೀನಿ. ಸೊ ಈ ಥರ ಹೋಗಿ ರೈಟ್ನು ಬರಬೇಕು. ನೋಡ್ರಿ, ಈ ಥರ ಟೆಂಪಲ್ ತುಂಬ ಚೆನ್ನಾಗಿತ್ತು. ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಆದಿ ಮಧ್ಯಂತರ ಹಿತನೇ ಶರಣಮಯ್ಯಪ್ಪ. ನೋಡಿ, ಚೆನ್ನಾಗಿತ್ತು. ಇದು ಬ್ಯಾಕ್ ಸೈಡ್ ನಿಂಕ ಎಂಟ್ರೆನ್ಸು. ಇದು ಟರ್ನಿಂಗ್ ಆಗಿದ್ಮೇಲೆ ರೈಟ್ ಸೈಡ್ದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇದು ಯೋಗ ಕ್ಲಾಸ್ ನಡೀತಾ ಇದೆ ಇಲ್ಲಿ. ಇದು ಜಸ್ಟ್ ರೈಟ್ ಸೈಡ್ದು ಇದು ರೀ. ನಾನು ತಿರ್ಗಾ ಅವ್ರನ್ನ ಜಸ್ಟ್ ಜೂಮ್ ಮಾಡ್ತಾ ಇದೆ. ಜಸ್ಟ್ ನಾವು ಕಾಣಿಸ್ತಾ ಇಲ್ಲ. ಸ್ವಾಮಿ ತತ್ವಮಸಿ ಅಂತ. ನೋಡ್ರಿ, ಧ್ವಜಸ್ತಂಭ ಈ ಥರ ಇದೆಯೋ. ಸೊ ಎಲ್ಗಳು ದೇವರುಗಳು ಎಲ್ಲ. ಅದೇ ಸರ್, ಅದೇ ಸರ್.